ಕರ್ನಾಟಕ ಜನತೆ ಸಿದ್ದರಾಮಯ್ಯನ ಅಧಿಕಾರಕ್ಕೆ ತಂದಿದ್ದಾರೆ. ಅವರು ಯಾವ ಮಾಲಕರ ಅಧಿಕಾರ ತಂದ್ರೆ ಅವ್ರು ಕಷ್ಟ ಆಗಿದ್ದಾರೆ. ಅವ್ರಿಗೆ ತಾವಿಸುವಂಥದ್ದು ಅವ್ರ ಕೆಲಸ. ನಮ್ಮ ಗಂಡಸ್ತನ ನಾವು ಆಗಲೇ ತೋರಿಸಿದ್ದೀವಿ. ಪ್ರವಾಹ ಬಂದಾಗ ಯಾರಿಗೂ ಕಾಯ್ದೆ ನಾವು ಪ್ರವಾಹ ಪರಿಹಾರವನ್ನ 2 ಪಟ್ಟು ರಿಲೀಸ್ ಮಾಡಿ, ಒಂದಲ್ಲ 2 ಪಟ್ಟು ರಿಲೀಸ್ ಅನ್ನು ಒಂದು ತಿಂಗಳದಾಗ ರಿಲೀಸ್ ಮಾಡಿ 17 ಲಕ್ಷ ಜನರಿಗೆ ಪರಿಹಾರ ಕೊಟ್ಟಿರುವಂತದ್ದು ಗಂಡಸ್ತನ ನಮ್ದಿದೆ. ನಾವೇನು ಮೇಲೆ ಯಾರಿಗೂ ಬಟ್ ಮಾಡಿ ತೋರಿಸಿಲ್ಲ. ಅದರಿಂದ ಇವ್ರು ನಿಜವಾದ ಗಂಡಸ್ತನ ಪರೀಕ್ಷೆ ಇವ್ರದಿದೆ. ಇವರು ಮೇಲೆ ಬಟ್ ಮಾಡಿ ತೋರಿಸ್ತೇನೆ, ತಮ್ಮ ಖಜಾನೆಯಿಂದ ದುಡ್ಡು ಬಿಡುಗಡೆ ಮಾಡಲಿ, ಆಮೇಲೆ ಅಲ್ಲಿಂದ ತಗೊಳ್ಳಿ. ಯಾರು ಬೇಡ, ನಮ್ಗೇನು ಬಂದಿತ್ತ ಆಮೇಲೆ ಬಂತು, ಬಂದೇ ಬರ್ತದೆ. ಈಗ ತಮಗೆ ರೈತರಿಗೆ ಪರಿಹಾರ ಕೊಡೋದಕ್ಕೆ ಖಜಾನೆ ಖಾಲಿಯಾಗಿದೆ. ಕುಂಟು ನೆಪ ಹೇಳ್ತಾರೆ, ತಮ್ಮ ವೈಫಲ್ಯವನ್ನು ಮುಚ್ಕೊಳ್ಳೋ ಗಂಡಸ್ತನದ ಮಾತಾಡ್ತಾರೆ. ನಿಜವಾದ ಗಂಡಸ್ತನ ನಮ್ಮ ಅಧಿಕಾರದಾಗ ತೋರಿಸಿದ್ದೀವಿ, ಅವ್ರ ಅಧಿಕಾರ ಅವ್ರು ತೋರಿಸಿ. ಇವತ್ತು
ಯಾರು ಹಿಂದೆ ಮ್ಯಾಲೆ.
ಕರ್ನಾಟಕದಲ್ಲಿ ಬರುವಂಥ ಅಕ್ಕಿ ಏನಿದೆ ಅದು ನರೇಂದ್ರ ಮೋದಿ ಕೊಟ್ಟಿರುವಂಥ ಅಕ್ಕಿ, ಅನ್ನ ಕೊಟ್ಟಿರುವಂಥದ್ದು ನರೇಂದ್ರ ಮೋದಿ ಅವರು. ಒಂದು ಬಿಡಿ ಕಾಳನ್ನು ಕೂಡ ಸಿದ್ದರಾಮಯ್ಯ ಕೊಟ್ಟಿಲ್ಲ. ಇವ್ರಿಗೆ ಯಾವ ನೈತಿಕ ಹಕ್ಕಿದೆ ಅನ್ನೋದು ಬಗ್ಗೆ ಎಲ್ಲ ಎಲೆಕ್ಷನ್ದಲ್ಲಿ ಸಹಜ, ಅಂತಿಮವಾದ ತೀರ್ಪು ಜನ ಕೊಡ್ತಾರೆ. ಆದ್ರಿಂದ ಯಾವುದು ಹೊಂದಾಣಿಕೆಯಿಂದ ನೀವು ಯಾರ್ದಾರ ಜೊತೆ ಎಲ್ಲಿ ಯಾವುದು ಹೊಂದಾಣಿಕೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಜನ ಎಲ್ಲವನ್ನೂ ಕೂಡ ಗಮನಿಸ್ತಾರೆ. ಅವ್ರಿಗೆ ಅನುಕೂಲ ತಕ್ಕಾಗೆ ಅವರು ವಾದಗಳನ್ನು ಮಾಡ್ತಾರೆ. ಈಶ್ವರಪ್ಪರ ವಾದದಲ್ಲಿ ಹುರುಳಿಲ್ಲ. ಕಾಂಗ್ರೆಸ್ಸಿನ ಹುಟ್ಟು ಹಾಕಿರುವಂಥ ಮರಿ, ಕಾಂಗ್ರೆಸ್ಸಿನ ಒಂದು ರಾಜಕಾರಣದಿಂದ ಉದ್ಭವಿಸಿರುವಂಥ ಒಂದು ಮರಿ ಅದು. ಹೀಗಾಗಿ ಅದನ್ನು ಪಾಲನೆ ಪೋಷಣೆಯನ್ನು ಕಾಂಗ್ರೆಸ್ನವರು ಮಾಡಿದ್ದಾರೆ. ಅದಕ್ಕೆ ಅವರು ಅವ್ರ ಜೊತೆಗೆ ಇದ್ದಾರೆ.